Hi everyone, welcome back to my YouTube channel. ಇದು ಕಂಟಿನ್ಯೂಯೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ಚಿಕ್ಕಪೇಟೆಗೆ ಹೋಗಿದ್ದೆ, ಶಾಪಿಂಗ್ ವ್ಲಾಗ್ ಹಾಕಿದ್ದೀನಿ ಆಲ್ರೆಡಿ. ಅಲ್ಲಿಂದ ಬರುವಾಗ ಪಿಕ್ ಮಾಡಿಕೊಂಡು ನನ್ನ ಹಸ್ಬೆಂಡ್ ಬಂದಿದ್ದರು. ಹಾಗೆ ನಮಗೆ ಆನ್ the way ಇದ್ದಿದ್ದರಿಂದ ಹಾಗೆ ಕ್ರಿಸ್ಮಸ್ಗೆಲ್ಲ ಮಾಡಿದ್ರಲ್ವ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಈ ವ್ಲಾಗ್ ಯಾಗೆ ಹೇಗಿರುತ್ತೆ ಅಂದ್ಬಿಟ್ಟು ನೀವು ನೋಡಿ.
ನಾವು ಪ್ರಭಾಕರ್ ಸೇವಾ ಸಮಿತಿ ಟ್ರಸ್ಟ್ ಇಂದ ಬರ್ತಾ ಇದೀವಿ. ಈ ಏರಿಯಾದ
ಏನ್ ತಿನ್ಕೊಂಡ್ ಬಂದೆ? ಬೆಳಗ್ಗೆಯಿಂದ ಏನ್ ಮಾಡ್ತಾ ಇದ್ದೆ ಅಜ್ಜಿ ಮನೆಯಲ್ಲಿ? ಆ ಏ ಅಜ್ಜಿ ಜೊತೆ ಇದ್ದ? ಏನ್ ಮಾಡ್ತಾ ಇದ್ದೆ? ಪಚ್ಚೊಂಡಿದ್ದ. ಆಮೇಲೆ ಅಮ್ಮ ಎಲ್ಲೋ ಬಂದಿದ್ಲು ನೋಡಲ್ಲಿ.
ನೋಡ್ ಚಿನ್ನಿ, ಕಿವಿಗೆ ಹಾಕೊಳೋದಿಲ್ಲ ಐತೆ.
ಹ್ಞೂ ನೋಡ್ದೆ, ತಗೊಬೇಕಾಗಿತ್ತಾ? ಇಲ್ಲೆಲ್ಲಿ ಕಾರ್ ಸೈಡ್ಗೆ ಹಾಕೊಳಕ್ಕಾಗಲ್ಲ. ಏನಮ್ಮ ನಿಂದು, ಏನ್ ತಗಲ್ಸ್ಕೊಂಡೆ? ಬಾ, ಯಾಕೆ ಅದನ್ನ ಮುಟ್ಟಿದ್ದು? ನೋಡಲ್ಲ, ಅದನ್ನ ಹಾಕ್ದೆ, ಅದು ಹಂಗೆ ಮಾಡ್ತಾ ಅವರೇ ಇಕ್ತಾರೇನೋ ಬಿಡು. ಆ ಎತ್ ಎತ್ಕೋ ಅನ್ನ. ಬಾ ಬಾ ಬಾ, ನೀನು ಬಾ. ಇಲ್ಲ ಬಾ. ಅಲ್ಲೋಡು ಇಲ್ಲಿ, ವಾವ್ ಜಿರಾಫೆ. ಅಮ್ಮ ನೋಡಲ್ಲಿ ಏನಿದೆ? ಆ ಅಲ್ಲೂ ಶೂಸ್ ಎಲ್ಲ ಇದೆ ನೋಡಲ್ಲಿ. ಯಾವ ಶೂ ಬೇಕು ನಿಂಗೆ? ಆ ನೋಡಲ್ಲಿ ಎಲ್ಲರೂ ನೋಡಲ್ಲಿ, ಪಾಪ ಎಲ್ಲ ನಡ್ಕೊಂಡು ಹೋಗ್ತಾ ಇಲ್ವಾ? ಹಾಂ ನೋಡಲ್ಲಿ ಪಾಪ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೆ. ಏನು ಮಾಡಿದೆ ನೀನು? ಮುತ್ತು ಕೊಡ್ತಾ ಇದ್ದಾನೆ. ಈಗ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಮಾಲಲ್ಲೂ ಕೂಡ ಈ ರೀತಿ ಕ್ರಿಸ್ಮಸ್ಗೆ ಡೆಕೋರೇಷನ್ ಮಾಡಿರ್ತಾರೆ. ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ಗೆ ಮಕ್ಳಿಗೂ ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮ್ಸ್ ಹೋಗೋಕ್ಕೆ ಅಂದ್ಬಿಟ್ಟು ನಮಗೂ ಆನ್ the way ಇತ್ತು. ಮತ್ತು ನಾನು ಈ ಮಾಲ್ ನೋಡಿರಲಿಲ್ಲ, ಸೊ ಹಾಗೆ ಹೋಗಿ ಬರೋಣ ಅಂತ ಹೋಗಿದ್ವಿ. ನೋಡಿ ಯಾವ ರೀತಿ ಇರುತ್ತೆ ಅಂತ. ಎಲ್ಲಿ ತೆಗೆಸ್ಕೋಬೋದು ಇಲ್ಲಿ? ಅಲ್ಲಿ ಚಿಕ್ಕ ಪಾಪಾಜಿನಮ್ಮ.
ಓ ಫೋಟೋ ತೆಗ್ಸ್ಕೊಳ್ಳೋಣ. ನೋಡಿ ಇಲ್ಲಿ ಕ್ರಿಸ್ಮಸ್ ಬಟ್ಟೆ ಯಾರಿಗೆ? ಅಲ್ಲೋಡೋನು ಬಟ್ಟೆ ಎಲ್ಲ ಮಾತು ತಿರುಗುತ್ತೆ ಚಿನ್ನವ ನಿಂಗೆ. ಎಲ್ಲಿದೆ ಬಟ್ಟೆ? ಅಲ್ಲ ಯಾರ್ದದು? ಯಾರು ಹಾಕೊಳ್ಳೋದದು? ಅಣ್ಣನ? ಸರಿ ತಕ್ಕೊಳ್ಳ ನಡಿ. ಏನೋ ಹೆಂಗ ಹತ್ತೋ ಚಿನ್ನಮ್ಮ ಅದ್ರಲ್ಲಿ? ಏ ಇದು ಇಳಿಯೋದು ಬಂಗಾರ, ಅದು ಇಳಿಯೋದು, ಆ ಕಡೆ ಹತ್ತೋದು. ಬೇಡ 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 ಬೇಡ, ಹುಷಾರು ಹುಷಾರು ಹುಷಾರು. ಅಲ್ಲಿ ಇಂಚೋ ಬಾ, ಫೋಟೋ ತೆಗಿತೀನಿ. ಇಲ್ಲೋಡಿಲಿ, ಏಯ್ ಕಳಮ್ಮ, ಅಮ್ಮನ್ ನೋಡಿಲಿ ಮೇಲೆ ಅಂತೆ. ಎಲ್ಲಪ್ಪ ಎಲ್ಲೋದ್ರಪ್ಪ? ಅಲ್ಲೇ ಇದ್ದಾರೆ ಇನ್ನ. ಹೆಂಗಿದೆ ನೋಡಿಲಿ. ಹ್ಞೂ ನೋಡು ನೋಡು ನೋಡು, ಎಷ್ಟು ಚೆನ್ನಾಗಿದೆ. ಮಾ ನೋಡಿಲಿ ಇನ್ನು ಶಾಂತ. ಚಿಕ್ಕಿ ಬುಕ್ಕು ಚಿಕ್ಕಿ ಬುಕ್ಕು. ಏ ಶಾಂತ ಗಿಫ್ಟ್ಸ್ ಇದೆಲ್ಲ. ಹಾ ನೋಡಿ ಇಲ್ಲಿ ಶಾಂತ ಗಿಫ್ಟ್ಸ್ ಎಲ್ಲ ಇದೆ. ವಾವ್, ಇಲ್ಲಿ ನೋಡ್ ಚಿನ್ನಮ್ಮ, ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ. ಏನ್ ಬೇಕು ನಿಂಗೆ? ಹ ನೋಡಿ ಇಲ್ಲಿ ಡಾಲ್ಸ್ ಇದೆ.
ಏನು ಹೋಗೋಣ? ಏನು ಏನ್ ಬೇಕು? ಏಯ್.
ಕೆಲವರು ವಿಡಿಯೋ ಶೂಟ್ ಮಾಡಕ್ಕೆ.
ಇಲ್ಲಿಂದ ಬರುತ್ತಾ?
ಲೈಟಿಂಗ್ ಬರಲ್ಲ ಅಲ್ಲಿ. ನಡಿ, ಬನ್ನಿ ಬನ್ನಿ.
ಎಷ್ಟು ಬ್ರ್ಯಾಂಡ್ಸ್ ಇದೆಯಪ್ಪ! ಲೂಯಿಸ್ ಫಿಲಿಪ್ಪಿ.